ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ನಾನು ಹೋಲ್ ವೀಟ್ ಸ್ಪೆಗೆಟಿ ಪಾಸ್ತಾನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ನೋಡೋದಕ್ಕೆ ನೂಡಲ್ಸ್ ಥರನೇ ಇರುತ್ತೆ, ಆದರೆ ಈ ಸ್ಟಿಕ್ಕಿ ಸ್ಟಿಕ್ಕಿ ಕಡ್ಡಿಗಳು ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸ್ಟಿಫ್ ಆಗಿರುವಂತಹ ಈ ಸ್ಟಿಕ್ಕಿ ಕಡ್ಡಿಗಳನ್ನ ನೀರಿನಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪಕ್ಕ ನೂಡಲ್ಸ್ ಥರನೇ ಇರುತ್ತೆ. ಇದು ತಿಕ್ಕಾಗಿರೋ ನೂಡಲ್ಸ್ ಅಂತಲೇ ಹೇಳ್ಬೋದು ಇದಕ್ಕೆ. ಈಗ ಮೊದಲನೆಯದಾಗಿ ಒಂದು ಪಾತ್ರೆಗೆ ನಾವು ನೀರನ್ನ ಹಾಕ್ಕೊತಾ ಇದ್ದೀವಿ. ಅದನ್ನು ಕುದೀತಾ ಇರುವಂತಹ ನೀರಿನೊಳಗೆ ಈ ಸ್ಪೆಗೆಟಿ ಸ್ಟಿಕ್ಸ್ಗಳನ್ನ ಹಾಕ್ಕೊತಾ ಇದ್ದೀವಿ. ಎಷ್ಟು ಉದ್ದವಾಗಿರುವಂತಹ ಸ್ಟಿಕ್ಸ್ಗಳನ್ನ ನಾವು ನೀರಲ್ಲಿ ಹಾಕಬೇಕು ಅಂದರೆ ತುಂಬ ದೊಡ್ಡ ಪಾತ್ರೆನೇ ಇಡಬೇಕು. ಬಟ್ ನಾವು ಈ ಥರ ಒಂದು ಉದ್ದವಾಗಿ ಹಿಡ್ಕೊಂಡು ಅದು ನಿಧಾನವಾಗಿ ಬೆಂದು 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 ಒಳಗೆ ಹೋಗ್ತಾ ಇದೆ. ಸೊ ಹೀಗೇ ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಬೇಕು. ಕೆಲವರಿಗೆ ಆ ಥಿಕ್ನೆಸ್ ತುಂಬಾ ಸ್ಮೂತಾಗಿ ತಿನ್ನೋದಕ್ಕೆ ಈಸಿಯಾಗಿರಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ನೀರಿನಲ್ಲಿ ಬೇಯಿಸ್ಕೊಬೇಕು. ಆವಾಗ ಒಂದು ಹತ್ತು ನಿಮಿಷ ಇಲ್ಲ, ತುಂಬಾ ಟೈಮ್ ಬೇಕಾಗುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಮಿನಿಮಮ್ ಇಪ್ಪತ್ತು ನಿಮಿಷಗಳಾದರೂ ಬೇಕು. ನಾವು ಎಷ್ಟು ಹಾಕ್ಕೊಂಡು ಕುದಿಸ್ಕೊತೀವಿ ಆ ಕ್ವಾಂಟಿಟಿ ಮೇಲೆ ತಗೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ನೀರಿನಲ್ಲಿ ಕುದ್ದಾದ ನಂತರ ಇನ್ನೊಂದು ಪಾತ್ರೆಗೆ ಇದನ್ನು ಹಾಕ್ಕೊಬೇಕು. ಹೀಗೆ ಜಾಲರಿರುವಂತಹ ಪಾತ್ರೆಗೆ ಹಾಕಿ ನೀರನ್ನು ಸೋರು ಹಾಕ್ಕೊಬೇಕು. ಎಲ್ಲ ನೀರು ಹೋದ ನಂತರ ಹೀಗೆ ಒಂದು ಪಾತ್ರೆಯಲ್ಲಿ ಹಾಕಿ ನಾವು ಒಂದಷ್ಟು ಮಸಾಲೆಗಳನ್ನ ಇಟ್ಕೊಂಡಿದ್ವಿ. ಜಿಂಜರ್ ಗಾರ್ಲಿಕ್, ಟೊಮ್ಯಾಟೊ ಕೆಚಪ್ ಹಾಗೂ pizza oregano, soya sauce, Schezwan sauce, red chilli sauce ಇದನ್ನೆಲ್ಲ ಇಟ್ಕೊಂಡಿದ್ದೀವಿ. ಇನ್ನೊಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ವಿ. ಈ ಎಣ್ಣೆನ ಹಾಕೊಂಡ ನಂತರ ಮೊದಲನೇದಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊತಿದ್ದೀವಿ. ಕೆಲವರಿಗೆ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಸಾಲೆದು ಸ್ಮೆಲ್ ಆಗಲ್ಲ. ಸೊ ಹಾಗಾಗಿ ಮೊದಲೇ ಇದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದಾದ ನಂತರ ತೊಗೊಂಡಿದ್ದೇನಂತ ಹೇಳಿದ್ರೆ ಈ ಪಿಜ್ಜಾ ಆರ್ಗ್ಯಾನೋ ಇದನ್ನು ಕೂಡ ಎಣ್ಣೆ ಒಳಗಡೆ ಹಾಕ್ಕೊತಾ ಇದ್ದೀವಿ. ನಂತರ ಒಂದೊಂದಾಗಿ ಇರುವಂತಹ ಮಸಾಲೆ ಪದಾರ್ಥಗಳು ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಈಗ ಇದನ್ನು ಈರುಳ್ಳಿ ಹಾಕ್ಕೊತಾ ಇದ್ದೀವಿ. ಈರುಳ್ಳಿನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈರುಳ್ಳಿ ಸ್ವಲ್ಪ ಬೇಯ್ತಾ ಇದೆ ಅಂತ ಹೇಳಬೇಕಾದ್ರೇ ಖಾರ ಜಾಸ್ತಿ ತಿನ್ನೋರಾದರೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ನ ಜಾಸ್ತಿ ಹಾಕ್ಕೊಬೋದು, ಕಡಿಮೆ ತಿನ್ನೋರಾದರೆ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗಿದೆ. ಇದಾದ ಮೇಲೆ ಟೊಮ್ಯಾಟೊ ಕೆಚಪ್ ಇದೆ, ಡಾರ್ಕ್ ಸೋಯಾ ಸಾಸ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ನಾರ್ಮಲ್ ಯೂಸ್ ಮಾಡುವಂಥ ಸೋಯಾ ಸಾಸೇ ಇದು. ಹಾಕೊಂಡ್ಮೇಲೆ ಟೊಮ್ಯಾಟೊ ಕೆಚಪ್ನು ಕೂಡ ಸ್ವಲ್ಪ ಹಾಕೊತಾ ಇದ್ವಿ. ಇದು ಕೂಡ ಅಷ್ಟೇ ರುಚಿಗೆ ತಕ್ಕಷ್ಟು ಹಾಕೊಬೋದು. ಕೆಲವು ರುಚಿ ತುಂಬಾ ಇಷ್ಟಪಟ್ಟರೆ ಅದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು. ಇಷ್ಟೆಲ್ಲವನ್ನು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕೇ ಬೇಕು. ಅದನ್ನು ಹಾಕಿದ ನಂತರ ನಾವು ಪಕ್ಕದಲ್ಲಿ ಸೋರಿಟ್ಟಿರುವಂತಹ ಈ ಸ್ಪೆಗೆಟಿ ಪಾಸ್ತಾನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀವಿ. ಇದು ನೋಡಿ ಬೆಂದ ನಂತರ ಎಷ್ಟು ಸ್ಮೂತಾಗಿ ತೆಳುವಾಗಿ ಚೆನ್ನಾಗಾಗಿದೆ. ಈ ಮಸಾಲೆ ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದರೆ ಅದರ ರುಚಿನೇ ಬೇರೆ.
ಮತ್ತು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಈ ಕೊತ್ತಂಬರಿ ಸೊಪ್ಪನ್ನ ಕೊನೆಯದಾಗಿ ಹಾಕ್ಕೊಳ್ಳೋಣ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ಇನ್ನೊಂದಷ್ಟು ಹೆಚ್ಚಿನ ವೀಡಿಯೋಗಾಗಿ.